Question number 7, how to face casteism. ಈ ಪ್ರಶ್ನೆಯನ್ನ ಅನ್ನೋನ್ ಆಗಿರುವವರು ಕೇಳಿದ್ದಾರೆ. ಅವರ ಹೆಸರು ಇಲ್ಲಿ ಸರಿಯಾಗಿಲ್ಲ, ಯೂಸರ್ ನೇಮ್ ಇದೆ ಕೋಡಿಂಗಲ್ಲಿ. ಸೊ ಇವರ ಪ್ರಶ್ನೆ ಏನಿದೆಪ್ಪ ಅಂತಂದರೆ, ಸರ್ ನಮ್ಮದು ವಿಲೇಜ್ ಇದೆ, SC category, but ನಮ್ಮೂರಲ್ಲಿ casteism ಜಾಸ್ತಿ, ಏನು ಮಾಡೋದು ಅಂತ ಕೇಳಿದ್ದಾರೆ. ಎಲ್ಲ ಕಡೆಗೂ ಕೂಡ ಇನ್ನೂ casteism ಇದೆ. ಈ ಬ್ರಾಹ್ಮಣರು ಮನುಸ್ಮೃತಿಯನ್ನು ಬುಕ್ಕನ್ನು ಬರೆದುಬಿಟ್ಟು ಅದನ್ನೇ ಒಂದು ಸಂವಿಧಾನದ ಥರ ನಮ್ಮ ಜನರ ಮೇಲೆ ಸಾವಿರಾರು ವರ್ಷಗಳ ತನಕ ಹೇರಿಬಿಟ್ಟು SC ST OBC ಅವರಿಗೆ ನೀವು ನೀಚರು, ನೀವು ಶೂದ್ರರು ಅಂತ ಹೇಳಿಬಿಟ್ಟು ಅವರಿಗೆ ಶಿಕ್ಷಣದಿಂದ, ಆರೋಗ್ಯ ಸವಲತ್ತುಗಳಿಂದ, ಜ್ಞಾನಾರ್ಜನೆಯಿಂದ ಎಲ್ಲದರಿಂದಲೂ ಕೂಡ ವಂಚಿತರನ್ನಾಗಿ ಮಾಡಿಬಿಟ್ಟು ಅವರ DNAದಲ್ಲೇ ಈ ರೀತಿ ಬರೋ ಥರ ಮಾಡಿದ್ದಾರೆ. ಸೊ ಈಗ ಅಂಬೇಡ್ಕರ್ ಅವರು ನಿಮಗೋಸ್ಕರ ನಮಗೋಸ್ಕರ ಹೋರಾಟ ಮಾಡಿ ಸಂವಿಧಾನವನ್ನು ಕೊಟ್ಟು ಇಷ್ಟೆಲ್ಲ ಮಾಡಿದರೂ ಕೂಡ, ನಮ್ಮ ಜನ ನಾಯಕರು ಎಲ್ಲ ಹೇಳಿದರೂ ಕೂಡ ಜನನೇ ಇಲ್ಲಿ ಮತ್ತೆ ಜಾತೀಯತೆ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬ ವ್ಯಕ್ತಿ ಜಾತೀಯತೆ ಮಾಡ್ತಾ ಇದ್ದಾನೆ. ಈಗ SC ST ಅವರು ಅಂದರೆ ದಲಿತರು ಅಂಬೇಡ್ಕರ್ ಅವರು ನಮ್ಮವರು ಅಂಥೇಳಿ ಅವರ ಜಯಂತಿಯನ್ನು ಮಾಡೋದು, ಅವರ ಮೇಲೆ ಸಾಂಗ್ಗಳನ್ನು ಮಾಡೋದು, ಸ್ಟೇಟಸ್ ಇಡೋದು ಮಾಡ್ತಾರೆ. ಮಾಡಲಿ, ಅಭಿಮಾನ ತಪ್ಪೇನಿಲ್ಲ. ಆದರೆ ಅವರು ಇವ್ರು ಬರೀ ನಮ್ಮವರೇ ಅಂತೇಳಿ ಒಂದು ಸರ್ಕಲ್ ಹಾಕ್ತಾ ಇದ್ದಾರೆ. ಇನ್ನು ನಮ್ಮ ಮರಾಠರು ಬಂದ್ಬಿಟ್ಟು ಶಿವಾಜಿ ಮಹಾರಾಜರು ಬರೀ ಮರಾಠರದಷ್ಟೇ, ಬೇರೆಯವ್ರಿಗೆ ಯಾರಿಗೂ ಸಂಬಂಧ ಇಲ್ಲ ಅನ್ನೋ ಥರ ಅವರು ಒಂದು ಸರ್ಕಲ್ ಹಾಕ್ತಾ ಇದ್ದಾರೆ. ಇನ್ನು ಮಾಳಿಗಳು ಬಂದ್ಬಿಟ್ಟು jyotiba phule ಅವರು ಬರೀ ಮಾಳಿ ಕಾಸ್ಟಿಗೆ ಮಾತ್ರ ಸಂಬಂಧಪಟ್ಟಿದ್ದಾರೆ ಅನ್ನೋ ಥರ ಸರ್ಕಲ್ ಹಾಕ್ತಾ ಇದ್ದಾರೆ. ಇನ್ನು ಬ್ರಾಹ್ಮಣರು ಲೋಕಮಾನ್ಯ ತಿಲಕರು ಬರೀ ನಮ್ಮ ಒಬ್ಬ ನಾಯಕ ಅಂತ ಇದ್ದಾರೆ. ಸೊ ಈ ರೀತಿ ಪ್ರತಿಯೊಂದು ಜಾತಿಯಲ್ಲಿರುವ ಮಹಾಪುರುಷರನ್ನ ಅವರವರ ಜನನೇ ಒಂದು ಸರ್ಕಲ್ ಹಾಕಿ ಬಂಧನದಲ್ಲಿ ಇಡ್ತಾ ಇದ್ದಾರೆ. ಇದಕ್ಕಾಗಿ ಜಾತೀಯತೆಯ ಕ್ಲಾಶ್ಗಳು ಆಗ್ತಾ ಇವೆ. ಅಂಬೇಡ್ಕರ್ ಅವರು ಬರೀ SC ST ಅವರಿಗಾಗಿ ಕೆಲಸ ಮಾಡಿಲ್ಲ, ಇಡೀ ದೇಶಕ್ಕಾಗಿಯೇ ಕೆಲಸ ಮಾಡಿದ್ದಾರೆ. ಬ್ರಾಹ್ಮಣರ ಜಾತೀಯತೆಯ ಸಿಸ್ಟಮ್ ಇದ್ದಾಗ ಎಲ್ಲ ಹೆಣ್ಮಕ್ಕಳಿಗೂ ಕೂಡ ಶಿಕ್ಷಣ ಇರಲಿಲ್ಲ, ಅಧಿಕಾರಗಳಿರಲಿಲ್ಲ. ದಲಿತ ಮಹಿಳೆ ಯಾವ ಯಾವ ಕಷ್ಟಗಳನ್ನು ಅನುಭವಿಸ್ತಾ ಇದ್ಲೋ ಅಷ್ಟೇ ಕಷ್ಟಗಳನ್ನು, ಅದೇ ಶೋಷಣೆಗಳನ್ನು ಬ್ರಾಹ್ಮಣರ ಹೆಣ್ಮಕ್ಕಳು ಕೂಡ ಅನುಭವಿಸ್ತಾ ಇದ್ರು. ಆದರೆ ಇವತ್ತು ಜನ education ನ್ನು ಪಡೆದುಕೊಳ್ತಾ ಇಲ್ಲ ಸರಿಯಾಗಿ, ನಮ್ಮ ಇತಿಹಾಸದ ಪುಸ್ತಕಗಳನ್ನು ತೆಗೆದು ನೋಡ್ತಾ ಇಲ್ಲ, ಕಲಬೆರಕೆ ಇತಿಹಾಸವನ್ನು ಓದ್ಕೊಂಡು ಕುಂತಿದ್ದಾರೆ. ವಾಟ್ಸಪ್ ಸ್ಟೇಟಸ್ಗಳನ್ನು, ವಾಟ್ಸಪ್ ಆರ್ಟಿಕಲ್ಗಳನ್ನು, ಮೆಸೇಜ್ಗಳನ್ನ ನೋಡಿ ಅದೇ ಇತಿಹಾಸ ಅನ್ಕೊತಾ ಇದ್ದಾವೆ ಪದ್ಮುಂಡೆವು. ಮೇಲ್ಜಾತಿಯ ಹೆಣ್ಮಕ್ಕಳವರಿಗೂ ಕೂಡ ಅಂಬೇಡ್ಕರ್ ಅವರು ಕೆಲಸ ಮಾಡಿದ್ದಾರೆ, ಬಟ್ ಅದನ್ನು ಯಾರೂ ನೋಡಲ್ಲ. ಶಿವಾಜಿ ಮಹಾರಾಜರು 18 ಸಮಾಜಗಳನ್ನು, ಜಾತಿಗಳನ್ನು ಒಟ್ಟಾಗಿ ಸೇರಿಸಿಕೊಂಡು ಸ್ವರಾಜ್ಯದ ಸ್ಥಾಪನೆಗಾಗಿ ಹೋರಾಟ ಮಾಡಿದ್ರು. ಆದರೆ ಅವರ ಇಡೀ ಹೋರಾಟವನ್ನು ಹೆಂಗೆ ಬಿಂಬಿಸಲಾಗತ್ತೆ ಇವತ್ತು ಕುತಂತ್ರಿಗಳ ಕಡೆಯಿಂದ? ಶಿವಾಜಿ ಮಹಾರಾಜರು ಮುಸಲ್ಮಾನರ ವಿರುದ್ಧರಾಗಿದ್ದರು ಅಂತೇಳಿ ಬಿಂಬಿಸ್ತಾರೆ. ಇದು ತಪ್ಪು. ಅವರು ಮೊಘಲರ ವಿರುದ್ಧ ಆಗಿದ್ರು, ದುಷ್ಟರ ವಿರುದ್ಧ ಆಗಿದ್ರು. ಅಫ್ಜಲ್ ಖಾನನ ವಧೆ ಮಾಡುವಾಗ ಶಿವಾಜಿ ಮಹಾರಾಜರು ಕೃಷ್ಣ ಭಾಸ್ಕರ ಪಂಡಿತನವನ ಮೇಲೂ ಕೂಡ ಅವನದ್ದು ಕೂಡ ಅಲ್ಲಿ ವಧೆ ಮಾಡ್ತಾರೆ.
ಅದನ್ನು ಇವರು ಹೇಳಲ್ಲ, ಬರೀ ಅಫ್ಜಲ್ ಖಾನ್ ವಧೆ ಅಂತೇಳಿ ತೋರಿಸ್ಬಿಟ್ಟು ಮುಸ್ಲಿಂ ವಿರೋಧಿ ಆಗಿದ್ರು ಅಂತೇಳಿ ಬಿಂಬಿಸೋಕೆ ಹೋಗ್ತಾರೆ. ಅವರು ಮುಸ್ಲಿಂ ವಿರೋಧಿ ಆಗಿರಲಿಲ್ಲ, ಮೊಘಲರ ವಿರೋಧಿ ಆಗಿದ್ರು. ಬ್ರಾಹ್ಮಣರ ಹತ್ಯೆ ಮಾಡಿದ್ರಪ್ಪ ಅಂತಂದ್ರೆ ಅವರು ಬ್ರಾಹ್ಮಣರ ವಿರುದ್ಧ ಆಗಿರಲಿಲ್ಲ, ದುಷ್ಟತನದ ವಿರೋಧಿ ಆಗಿದ್ರು. ಅದು ಅಧಿಕಾರದ ಒಂದು ವಿಚಾರ ಅಂತ ಬರುತ್ತೆ, ರಾಜರ ರಾಜರ ಹೋರಾಟಗಳು. ಅದನ್ನು ಅರ್ಥ ಮಾಡಿಕೊಳ್ಳುವ ಕಾಮನ್ ಸೆನ್ಸು ನಮ್ಮ ಜನರಲ್ಲಿಲ್ಲ. ಈಗ ಕರ್ನಾಟಕದಲ್ಲಿ basavanna ನವರು ಬ್ರಾಹ್ಮಣರ ವಿರುದ್ಧವಾಗಿರಲಿಲ್ಲ, ಬ್ರಾಹ್ಮಣರ ಪದ್ಧತಿಯ ವಿರುದ್ಧವಾಗಿದ್ರು, ಬ್ರಾಹ್ಮಣ್ಯರ ವಿರುದ್ಧವಾಗಿದ್ರು. ಅಂಬೇಡ್ಕರ್ ಅವರು ಕೂಡ ಸನಾತನದ ವಿರುದ್ಧವಾಗಿರಲಿಲ್ಲ, ಹಿಂದೂ ಧರ್ಮದ ವಿರುದ್ಧವಾಗಿರಲಿಲ್ಲ. ಈ ಹಿಂದೂ ಧರ್ಮದಲ್ಲಿ ಏನು ಉಚ್ಚರು ನೀಚರು ಅನ್ನೋ ಒಂದು ಸಿಸ್ಟಮನ್ನು ತಂದಿದ್ರು, ಜನರನ್ನ ಅಸ್ಪೃಶ್ಯರನ್ನಾಗಿ ಮಾಡ್ತಾ ಇದ್ರು, ಭೇದ ಭಾವ ಮಾಡ್ತಾ ಇದ್ರು, ಇದರ ವಿರುದ್ಧವಾಗಿದ್ರು ಅವರು. ಬಟ್ ಇವತ್ತು ಜನರಿಗೆ ಬುದ್ಧಿ ಇಲ್ಲ, ನಾಲೆಜ್ ಇಲ್ಲ. ಯಾವತ್ತಾದರೂ ಇವರು ಪುಸ್ತಕಗಳನ್ನು ತೆಗೆದು ಓದಿದ್ರೆ ನಾಲ್ಕು ಅಕ್ಷರ ಇವರ ಮೆದುಳಲ್ಲಿ ಹೋಗ್ತವೆ, ಗೊತ್ತಾಗತ್ತೆ ಎಲ್ಲರೂ. ಆದರೂ ಕೂಡ ಇವರಿಗೆ ಓದೋ ಪೇಷನ್ಸ್ ಇಲ್ಲ, ಓದೋಕೆ ಇಂಟ್ರೆಸ್ಟ್ ಕೂಡ ಇಲ್ಲ. ಹೀಗಾಗಿಯೇ ಇವತ್ತು ಪ್ರತಿಯೊಬ್ಬ ವ್ಯಕ್ತಿ ಆತಂಕವಾದಿಯಾಗಿದ್ದಾನೆ ಭಾರತದಲ್ಲಿ. ಬರೀ ಜಾತಿವಾದ, ಭಾಷಾ ವಿವಾದ, ಗಡಿ ವಿವಾದ, ಧರ್ಮ ವಿವಾದ, ಅವ್ರಿಗೆ ಹಂಗೆ ಮಾಡ್ತೀನಿ, ಇವ್ರಿಗೆ ಹಿಂಗೆ ಮಾಡ್ತೀನಿ, ಅವ್ರದ್ದು ನಡಿಬಾರ್ದು, ಇವ್ರದ್ದು ನಡಿಬಾರ್ದು, ಅವ್ರನ್ನ ತುಳಿಬೇಕು, ನಮ್ಮವ್ರನ್ನಷ್ಟೇ ಬೆಳೆಸ್ಬೇಕು ಅಂತೇಳಿ ಮಾಡ್ತಾ ಇದ್ದಾರೆ. ಸೊ ಈ ರಾಜಕಾರಣಿಗಳು ಇದನ್ನು ಕಂಪ್ಲೀಟ್ ಮಾಡ್ಬೋದು, ಒಂದೇ ದಿನದಲ್ಲಿ ಕಂಪ್ಲೀಟ್ ಮಾಡ್ಬೋದು. ನಮ್ಮ ಏನು education ಸಿಸ್ಟಮ್ ಇದೆ ಅಲ್ಲ, ಫಸ್ಟ್ ಸ್ಟ್ಯಾಂಡರ್ಡ್ಗೆ ಅಡ್ಮಿಷನ್ ಮಾಡ್ಕೊತಾರಲ್ಲ, ಅಲ್ಲೇ ಜಾತಿ ಕಾಲಮನ್ನು ತೆಗೆದುಕೊಳ್ಳೋದನ್ನು ಬಿಟ್ಬಿಡಿ, ಜಾತಿಯ ಕಾಲಮನ್ನೇ ತೆಗೆದುಬಿಡಿ, ಅಲ್ಲಿಂದ ತಾನಾಗಿಯೇ ಜಾತೀಯತೆ ಹೋಗೋಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ಜಾತಿಯ ಆಧಾರದ ಮೇಲೆ ಇವರು ರಿಸರ್ವೇಷನನ್ನು ಹೆಚ್ಚು ಕಮ್ಮಿ ಮಾಡ್ತಾ ಹೋಗ್ತಾರೆ, ಅದನ್ನೇ ಒಂದು ಪೊಲಿಟಿಕಲ್ ಟೂಲ್ ಆಗಿ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಶಿಕ್ಷಣದಲ್ಲಿರುವ ಮಕ್ಕಳ ತಲೆಯಲ್ಲಿ ಇದರಿಂದ ಜಾತೀಯತೆ ಬರುತ್ತೆ. ಸೊ ಅವರು ಸ್ಕೂಲು ಕಾಲೇಜುಗಳಲ್ಲಿಯೂ ಕೂಡ ಅವರಿಗೆ ಸೆಕ್ಯುಲರ್ ಫೀಲ್ ಬರಲ್ಲ. ಸೊ ನಮ್ಮೊಂದಿಗೆ ಭೇದ ಭಾವ ಆಗ್ತಾ ಇದೆ ಅನ್ನೋದು ಫೀಲ್ ಆಗತ್ತೆ. ಸೊ ಹೀಗಾಗಿನೇ ಇನ್ನೂ ನಮ್ಮ ಸಮಾಜದಲ್ಲಿ ಜಾತೀಯತೆ ಇದೆ. ಸೊ ನೀವು ಜಾತೀಯತೆಯನ್ನು ಓವರ್ಕಮ್ ಮಾಡ್ಬೇಕಂತಂದರೆ ನಾಲೆಜನ್ನು ತೆಗೆದುಕೊಳ್ಳಿ, education ನ್ನು ತೆಗೆದುಕೊಳ್ಳಿ. ಹೆಂಗೆ ಅಂಬೇಡ್ಕರ್ ಅವರು ಗ್ರೇಟ್ ಲೆವೆಲ್ನಲ್ಲಿ ತಪಸ್ ಮಾಡಿರೋ ಥರ ನಾಲೆಜನ್ನು ಬೆಳೆಸ್ಕೊಂಡ್ರು, ಆ ರೀತಿ ನೀವು ನಾಲೆಜನ್ನು ಬೆಳೆಸಿಕೊಳ್ಳಿ, ಶಿಕ್ಷಣವನ್ನು ಪಡೆದುಕೊಳ್ಳಿ, ಸಂಘಟಿತರಾಗಿ ಮತ್ತು ಸಂಘರ್ಷವನ್ನು ಮಾಡಿ. ಅವರು ಬೆಸ್ಟ್ ಎಕ್ಸಾಂಪಲ್ ಇದ್ದಾರೆ. ಸೊ ಅದೇ ಥರ ಶಿವಾಜಿ ಮಹಾರಾಜರ ಬಗ್ಗೆ ಓದಿ, basavanna ಬಗ್ಗೆ ಓದಿ, bhagat singh ಅವರ ಬಗ್ಗೆ ಓದಿ, ಸುಭಾಷ್ ಚಂದ್ರ ಬೋಸ್ ಅವರ ಬಗ್ಗೆ ಓದಿ, ದೇಶದ ಎಲ್ಲ ಹೋರಾಟಗಾರರ ಬಗ್ಗೆ ಓದಿ, ಎಲ್ಲ ಧರ್ಮ ಗ್ರಂಥಗಳನ್ನು ಓದಿ, ಭೇದ ಭಾವ ಮಾಡದೆ. ಸೊ ಆವಾಗ ನಿಮಗೆ ಗೊತ್ತಾಗತ್ತೆ ಈ ಜಾತೀಯತೆಯನ್ನು ಧರ್ಮಗಳು ಮಾಡ್ತಾ ಇಲ್ಲ, ಒಳ್ಳೆ ಜನ ಯಾರು ಜಾತೀಯತೆ ಮಾಡ್ತಾ ಇಲ್ಲ. ಜಾತೀಯತೆ ಯಾರು ಮಾಡ್ತಾ ಇದ್ದಾರಪ್ಪ ಅಂತಂದರೆ ಧರ್ಮಾಂಧರು, ಕಾಮಾಂಧರು, ರಾಜಕಾರಣಿಗಳು, ಕರಪ್ಟ್ ಆಗಿರುವ ಬಿಸ್ನೆಸ್ ಮ್ಯಾನ್ಗಳು, ನ್ಯೂಸ್ ಚಾನಲ್ನವರು, ಮೀಡಿಯಾದವರು, ಕೊಳಕು ರೈಟರ್ಗಳು, ನಕಲಿ ಸಮಾಜ ಚಿಂತಕರು, ಇವರು ಜಾತೀಯತೆ ಮಾಡ್ತಾ ಇದ್ದಾರೆ, ನಿಮ್ಮಲ್ಲಿ ವಿಷ ಬಿತ್ತಾ ಇದ್ದಾರೆ. ಇದರ ಎಫೆಕ್ಟು ನಿಮ್ಮ ಮೇಲೆ ಆಗ್ತಾ ಇದೆ. ನೀವು ಬರೀ ದಲಿತರಾಗಿದ್ದೀರಾ ಅಂದಮೇಲೆ ನಿಮ್ಮ ಮೇಲೆ ಆಗ್ತಾ ಇಲ್ಲ, ನಾವು ಲಿಂಗಾಯತರಾಗಿದ್ದರೂ ಕೂಡ ನಮ್ಮ ಮೇಲೆಯೂ ಕೂಡ ಜಾತೀಯತೆ ಆಗ್ತಾ ಇದೆ. ಬ್ರಾಹ್ಮಣರಿಗೂ ಕೂಡ ಕೆಲವೊಂದಿಷ್ಟು ಸಂದರ್ಭಗಳಲ್ಲಿ ಜಾತೀಯತೆ ಆಗತ್ತೆ. ಈಗ ದಲಿತರಲ್ಲಿರುವ ದೊಡ್ಡ ನಾಯಕರು ಬಡ ಬ್ರಾಹ್ಮಣ ಅವ್ರ ಹತ್ರ ಸಹಾಯ ಹೋಗಿ ಕೇಳಿದ್ರೆ ಅವ್ರು ಮಾಡಲ್ಲ.
ಶ್ರೀಮಂತ ಬ್ರಾಹ್ಮಣ ಲೀಡರ್ಗಳು ಕೂಡ ಮಾಡಲ್ಲ. ಎಲ್ಲರೂ ಕೂಡ ಜಾತೀಯತೆಯನ್ನು ಅನುಭವಿಸ್ತಾ ಇದ್ದಾರೆ. ಎಲ್ಲ ಧರ್ಮದಲ್ಲಿಯೂ ಕೂಡ ಜಾತೀಯತೆ ಇದೆ. ಈ SC, ST, OBC, general ಅನ್ನೋದು ಬರೀ ಹಿಂದೂ ಧರ್ಮದಲ್ಲಿಲ್ಲ, ಜೈನ ಧರ್ಮದಲ್ಲಿಯೂ ಕೂಡ ದಿಗಂಬರ ಅಂತ ಒಂದು ಪಂಥ ಬರುತ್ತೆ, ಶ್ವೇತಾಂಬರ ಅಂತ ಒಂದು ಪಂಥ ಬರುತ್ತೆ, ಬೀಸ್ ಪಂಥಿಯವರು ಬರ್ತಾರೆ, ತೇರಾ ಪಂಥಿಯವರು ಬರ್ತಾರೆ. ಇನ್ನು ಮುಸ್ಲಿಮರಲ್ಲಿಯೂ ಕೂಡ ಅಲ್ಲಿ ಕೂಡ ಭೇದ ಭಾವಗಳಿವೆ. ನಮ್ಮ ದೇಶದ ಮುಸ್ಲಿಮರು ಬೇರೆ, ಪಾಕಿಸ್ತಾನದ ಮುಸ್ಲಿಮರೇ ಬೇರೆ, ಸೌದಿ ಅರೇಬಿಯಾದವರು ಬೇರೆ, ತಾಲಿಬಾನಿಗಳು ಬೇರೆ, ಈ ಇರಾಕು, ಅಫ್ಘಾನಿಸ್ತಾನ ಇವ್ರು ಬೇರೆನೆ. ಸೊ ಅಲ್ಲಿ ಕೂಡ ಭೇದ ಭಾವಗಳಿವೆ. ಸೊ ನೀವು ಕ್ರಿಶ್ಚಿಯನ್ ಧರ್ಮಕ್ಕೆ ಹೋದ್ರೂ ಕೂಡ ಅಲ್ಲಿ ಡಿಫ್ರೆನ್ಸ್ ಇದೆ. ಈ ಜಾತೀಯತೆಯ ಮೂಲ ಎಲ್ಲಿ ಬರ್ತಾ ಇದೆಯಪ್ಪ ಅಂತಂದ್ರೆ ಧರ್ಮಗಳಿಂದಲೇ ಬರ್ತಾ ಇದೆ. ಧರ್ಮ ನಮಗೆ ಬದುಕೋಕೆ ದಾರಿಯನ್ನ ತೋರಿಸ್ಬೇಕಾಗಿತ್ತು, ಆದರೆ ಧರ್ಮ ಗುರುಗಳು ಆರಾಮ್ಕೋರ್ಗಳಾಗಿರುವುದರಿಂದ ಒಳ್ಳೆಯ ಧರ್ಮ ನಮಗೆ ಕೆಟ್ಟ ರೀತಿಯಲ್ಲಿ ವರ್ಕ್ ಆಗ್ತಾ ಇದೆ, ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ. ಧರ್ಮ ನಮಗೆ ದಾರಿದ್ರ್ಯ ಕೊಡ್ತಾ ಇದೆ, ಭಕ್ತಿ ನಮಗೆ ಬಡತನವನ್ನ ತಂದು ಕೊಡ್ತಾ ಇದೆ ಈ ಕುತಂತ್ರಿಗಳಿಂದ. ಸೊ ನೀವು ಎಷ್ಟು ಓದ್ತಿರೋ, ಎಷ್ಟು ತಿಳ್ಕೊತಿರೋ ಆವಾಗ ನೀವು ಇದರಿಂದ ಹೊರ ಬರ್ತೀರಾ. ಸೊ ನೀವು ಎರಡೇ ಜಾತಿ ಇವೆ ಅಂತ ಅನ್ಕೊಳ್ಳಿ, ಒಂದು ಬಡ ಜಾತಿ, ಇನ್ನೊಂದು ಶ್ರೀಮಂತ ಜಾತಿ. ನೀವು ಬಡವರಾಗೆ ಉಳಿದ್ರೆ ನಿಮ್ಮ ಮೇಲೆ ಎಲ್ಲ ದಬ್ಬಾಳಿಕೆಗಳಾಗ್ತವೆ, ಎಲ್ಲ ಶೋಷಣೆಗಳು ಹಾಗೆ ಆಗ್ತವೆ. ನೀವು ಯಾವುದೇ ಜಾತಿಯವರಾಗಿರಿ, ಯಾವುದೇ ಧರ್ಮದವರಾಗಿರಿ, ಏನೇ ಆಗಿರಿ, ನೀವು ನಿಮ್ಮ ಹತ್ರ ದುಡ್ಡಿಲ್ಲ, ಅಧಿಕಾರ ಇಲ್ಲ ಅಂತಂದರೆ ನಿಮ್ಮೊಂದಿಗೆ ಭೇದ ಭಾವ ಆಗೇ ಆಗತ್ತೆ, ನಿಮ್ಮ ಮೇಲೆ ಅನ್ಯಾಯ ಆಗೇ ಆಗತ್ತೆ, ಶೋಷಣೆ ಆಗೇ ಆಗತ್ತೆ. ಸೊ ಬೆಟರ್ ಏನಪ್ಪ ಅಂತಂದರೆ ಈ ಜಾತಿ ಧರ್ಮಗಳ ಹೊಲಸು ಒಂದು ಗಟರ್ ಇದೆ ಅಲ್ಲ, ಇದರಿಂದ ಹೊರಗೆ ಬನ್ನಿ. ನೀವು ಬರೀ ಬಡವ ಜಾತಿಯವರ, ಶ್ರೀಮಂತ ಜಾತಿಯವರ ಇಷ್ಟೇ ನೋಡಿ. ಬಡವರಾಗಿದ್ದರೆ ಶ್ರೀಮಂತ ಜಾತಿಗೆ ಜಂಪ್ ಆಗಿ. All the very best. Thank you so much.